ಆರಂಭದಿಂದ ಕೂಡ ಚಾಮರಾಜನಗರ ಜಿಲ್ಲೆ ಮಾಡಿದ್ದೀನಿ. ಅದಾದಮೇಲೆ ಬೆಂಗಳೂರು ಗ್ರಾಮಾಂತರ ಮಾಡಿದ್ದೀನಿ, ತುಮಕೂರು ಮಾಡಿದ್ದೀನಿ, ಬೆಂಗಳೂರು ಸೌಮ್ಯ ರೆಡ್ಡಿಯವರ ಕ್ಷೇತ್ರದಲ್ಲಿ ಮುಗಿಸಿದ್ದೀನಿ. ಮೊನ್ನೆ ಅಷ್ಟೇ shivamogg ಮುಗಿಸ್ತಾ ಈಗ bagalkot ಬಂದಿದ್ದೀನಿ. ಇಲ್ಲಿಂದ ಗುಲ್ಬರ್ಗ ಹೋಗ್ತಾ ಇದ್ದೀನಿ. ಅಲ್ಲಿಂದ ಮತ್ತೆ ಸಿಂಧನೂರು ಹೋಗ್ತೀನಿ, ಅಲ್ಲಿಂದ ಮತ್ತೆ ಬೀದರ್ ಹೋಗ್ತಾ ಇದ್ದೀನಿ. ಇದಿಷ್ಟು.
shivamoggaದಲ್ಲಿ ಹೆಂಗೆ ರೆಸ್ಪಾನ್ಸ್ ಇದೆ ಸರ್ ಗೀತಾ ಶಿವರಾಜ್?
shivamoggaದಲ್ಲಿ ಈ ಬಾರಿ geetha shivarajkumar ಅವರು ಗೆಲ್ತಾರೆ. ಕಾರಣ ನಿಮಗೆ ಗೊತ್ತಿದೆ, ಗೆಲ್ತಾರೆ ಅವರು. ತುಂಬ ಚೆನ್ನಾಗಿದೆ, ಒಳ್ಳೆಯ ಅಂತರದಲ್ಲಿ ಅವ್ರು ಗೆಲ್ತಾರೆ. ಇಲ್ಲ, ಅಲ್ಲಿ ಬಹಳ ಕಾರಣ ಇದೆ ಸರ್.
ಡಿಫಿಕಲ್ಟ್ ಇದೆ
shivamoggaದಲ್ಲಿ ಕಾರಣಗಳು ತುಂಬ ಇದೆ. ಮೊದಲನೇದಾಗಿ ಇಬ್ಬರು ನೀವಾಗಲೇ ಪ್ರಭಾವಿಗಳ ಮಧ್ಯೆ ಅದು ಇಲ್ಲ ಆಯಿತು, ಅವರಿಬ್ಬರ ಮಧ್ಯೆ ಇರ್ತಕ್ಕಂಥ ಘರ್ಷಣೆ ಅದು ಅನುಕೂಲ ಆಗುತ್ತೆ.
ಅಲ್ಲ, ಇವರು ಪ್ರಭಾವಿಗಳನ್ನೇ ಆದರೂ
ಎರಡನೇದಾಗಿ geetha shivarajkumar ಅವ್ರನ್ನ ಈ ಹಿಂದೆ ಆ ಕ್ಷೇತ್ರದಲ್ಲಿ ಸೋಲು ಕಂಡಿದ್ದರು. ಆ ಸೋಲಿನ ಅನುಕಂಪ ಬಹಳ ಹೆಣ್ಣುಮಕ್ಕಳಿಗಿದೆ. ಮೂರನೇದಾಗಿ ರಾಜ್ಯ ಸರ್ಕಾರದ ಈ ಗ್ಯಾರಂಟಿ ಯೋಜನೆಗಳು ಬಹಳಷ್ಟು ಜನ ಹೆಣ್ಣುಮಕ್ಕಳು ಕಾಂಗ್ರೆಸ್ ಅಲ್ಲದೆ ಬೇರೆ ಯಾರಿಗೂ ಮತ ಹಾಕಬಾರ್ದು ಇದ್ದಾರೆ.
ತಂದೆಯವರ ಅಭಿಮಾನಿಗಳು.
ನಾಲ್ಕನೇದಾಗಿ ಬಂಗಾರಪ್ಪನವರು ಆ ಜಿಲ್ಲೆಯ ಕೊಡುಗೆ, ಆ ಜಿಲ್ಲೆಗೆ ತುಂಬ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ನಾನು ಆ ಜಿಲ್ಲೆಯವನು, ಭದ್ರಾವತಿ ನಮ್ಮೂರು, ಹಾಗಾಗಿ ನನಗೆ ಗೊತ್ತಿದೆ ಅದು. ಈ ಎಲ್ಲ ಕಾರಣಗಳಿಂದ ಅಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. geetha shivarajkumar ಅವರು ಬಹುಮತದಿಂದ ಗೆದ್ದು ದಿಲ್ಲಿಗೆ ಹೋಗ್ತಾರೆ ಅವರು, ಅದು ಖಂಡಿತ.
ಸರ್, ಲಾಸ್ಟ್ ರಾಜಕಾರಣಕ್ಕೂ ಎರಡು ರಂಗಗಳ ವ್ಯತ್ಯಾಸ.
ಏನು ಈ ವ್ಯತ್ಯಾಸ ಏನಿಲ್ಲ ಸರ್, ತಕ್ಕಡಿ ಈ ಕಡೆ ವಾಲುತ್ತೆ ಆ ಕಡೆ ವಾಲುತ್ತೆ, ಎರಡು ಒಂದೇ ಥರ ಇದೆ ಸರ್. ಇಲ್ಲೊಂಥರ ಅಲ್ಲೊಂಥರ ಅಷ್ಟೇ. ಇಲ್ಲೇನು ಅಂದರೆ ಅಲ್ಲಿ ಪ್ರತಿಭೆ ಮುಖ್ಯ, ಇಲ್ಲಿ ಈ ಜನಗಳನ್ನು ಆಕರ್ಷಣೆ ಮಾಡ್ಕೊಳ್ಳೋದು ಮತ್ತು ಜನಗಳ ಮನಸ್ಸನ್ನು ಗೆಲ್ಲೋದು, ಜನಗಳ ಹತ್ತಿರ ಹೋಗೋದು ಸ್ವಲ್ಪ ಶ್ರಮ ಇದೆ ಇಲ್ಲಿ. ಅಲ್ಲಿ ಮನರಂಜನೆ ಮುಖಾಂತರ ಪ್ರೇಕ್ಷಕರನ್ನ ನಾವು ಗೆಲ್ಬೋದು, ಅದು ಒಂದು ಸಣ್ಣ ಪ್ರಯತ್ನ ಅದು. ಬಟ್ ಅಲ್ಲಿ ಒಂದು ಸಲ ಗೆದ್ದರೆ ಆ ಪ್ರೇಕ್ಷಕರನ್ನ ಅವರು ಬದುಕಿರೋವರೆಗೂ ನಮ್ಮನ್ನು ದೂರ ಇಡಲ್ಲ. ರಾಜಕಾರಣದಲ್ಲಿ ಹಾಗಲ್ಲ. ಇಲ್ಲಿ ಐದೇ ನಿಮಿಷ ಇಲ್ಲಿ ಎತ್ತು ಒದ್ರೆ ಎದ್ದೊಳೋಷ್ಟರಲ್ಲಿ ಅವ್ರ ಆಯಸ್ಸು ಮುಗಿದೋಗಿರುತ್ತೆ. ಹಾಗೆ ವ್ಯತ್ಯಾಸ ಇಷ್ಟೇ. ಬಟ್ ಇಬ್ಬರಿಗೂ ಜನರ ಆಶೀರ್ವಾದ ಬೇಕು. ಜನರ ಆಶೀರ್ವಾದ ಇಲ್ಲಾಂದರೆ ಇಬ್ಬರೂ ಬೆಳೆಯೋಕ್ಕಾಗಲ್ಲ, ಇಬ್ಬರು ಬದುಕೋಕ್ಕಾಗಲ್ಲ.